ಬಿಜಾಪುರ ಅಮೀನಗಡ ಎರಡೂ ಐತೆ.
ಹಾಂ,
ಬಿಜಾಪುರ ಮರಿ ಐತೆ, ಅಮೀನಗಡ ಮರಿನೂ ಐತೆ, ಎರಡೂ ಐತೆ.
ಬಿಜಾಪುರ ಅಮೀನ್ಗಡನಾ? ಹ್ಞೂ, ಎರಡು ಇದ್ದಾವೆ. ಅದು ಅಮೀನಗಡ ಗಿಣಿಮೂತಿ ಅಲ್ಲ, ಬಿಜಾಪುರದದು.
ಅಲ್ಲ, ಬಿಜಾಪುರದ್ದು ಇದು ಅಮೀನಗಡ.
ಹ್ಞೂ ಹ್ಞೂ. ಸ್ನೇಹಿತರೆ, ನಮ್ಮ ಸ್ನೇಹಿತರೊಬ್ಬರು ವೀರಣ್ಣ ಅಂಥೇಳಿ ಅವರು ಕುರಿಗಳು ತೊಗೊಂಬರ್ತಾರೆ ತುಮಕೂರಿನ ಮರಿಸಂತೆಗೆ. ಒಳ್ಳೆ ಒಳ್ಳೆ ಕುರಿಗಳು ತೊಗೊಂಬರ್ತಾರೆ. ಬಿಜಾಪುರ, ಅಮೀನಗಡ, ಬಸವನ ಬಾಗೇವಾಡಿ ಒಳ್ಳೆ ಒಳ್ಳೆ ತಳಿ ತೊಗೊಂಬರ್ತಾರೆ ಇವರು. ನೋಡಿ, ಈ ಸಲ ಬಿಜಾಪುರ ಮತ್ತು ಅಮೀನಗಡ ನೋಡಿ, ಆ ಚಹರೆ ನೋಡಿ ಗೊತ್ತಾಗ್ಬಿಡುತ್ತೆ. ಗಿಣಿ ಮೂತಿ. ಯಾರು ಬೇಕು ಅಂದರೆ ಪ್ರತಿ ಮಂಗಳವಾರ ಇಲ್ಲಿಗೆ ಬರ್ಬೋದು, ವೀರಣ್ಣ ಅಂಥೇಳಿ. ಅವರ ಫೋನ್ ನಂಬರು ಡಿಸ್ಕ್ರಿಪ್ಷನ್ ಇದೆ. ಒಳ್ಳೊಳ್ಳೆ ಕುರಿ ತೊಗೊಂಬರ್ತಾರೆ. ಇಷ್ಟೊತ್ತಿಗೆ ವ್ಯಾಪಾರ ಆಗ್ಬೇಕಾಯ್ತು ಇವೆಲ್ಲ ನೋಡಿದ್ರೆ ಅಲ್ವಾ? ಆಮೇಲೆ ಏನು ಬೆಲೆ ಕಟ್ಟಿದ್ದೀರಾ?
ಸರ್, ಇದು 9,500ರಿಂದ 10,000 ತಗ.
9,500ರಿಂದ 10,000ನಾ? ಹ್ಞೂ, ಎಲ್ಲ ಸರಾಸರಿ ಸರಾಸರಿ 9.5ರಿಂದ.
ಹಾಂ ಸರ್, ಮೇಲು ಅಂದರೆ 10, 10.5, 11,000.
ಹಾಂ ಹಾಂ, ಮೇಲೆ
ದೊಡ್ಡ ಮರಿ, ಸೈಜ್ ಮರಿ, ಎಷ್ಟಾದರೂ ಅಂತ
ಅಲ್ಲ, 9ರಿಂದ 12 ಬಿಡಿ, 9ರಿಂದ 12 ಹೇಳೋಣ ಅಲ್ವಾ? ಡಿಪೆಂಡ್ ಅಪಾನ್ ಮರಿ ಅಲ್ವಾ?
ಮರಿ ಮೇಲೆ.
ಹ್ಞೂ, ಮರಿಗಳು ಚೆನ್ನಾಗಿದೆ ಮರಿ. ಒಬ್ರು ಕುಣಿವಲ್ಲೊಬ್ರು ಮಹಾಲಕ್ಷ್ಮಿ ಅಂತ ಒಬ್ರು, ಅವ್ರು ಎಲಗಾ ಮರಿ ತೊಗೊಂಬರ್ತಾರೆ, ಸಾಕ್ತಾರೆ ಅವರು. ಹ್ಞೂ, ಒಂದು 50ರಿಂದ 50 ಮರಿ ಸಾಕ್ತಾರೆ ಕಣೆ ಅವರು. ಹ್ಞೂ,
ಇದು ಅಮೀನಗಡ ಮರಿ.
ಹ್ಞೂ ಹ್ಞೂ ಹ್ಞೂ, ಚೆನ್ನಾಗಿದೆ ಮರಿ. ಬೆಳಗ್ಗೆ ಬಂದ್ರಾ?
ಹ್ಞೂ ಸರ್, ರಾತ್ರಿ ಬಂದಿರೋದು ಇನ್ನೂ.
ಬೆಳಿಗ್ಗೆ 6 ಗಂಟೆಗೆ? ಹೌದಾ? ಓ, ರಾತ್ರಿ ಬಂದ್ರಿಂದ? ಓ ಓ ಓ ಓ, ಹಂಗೆ ತೊಗೊಂಬಂದಿದ್ದೀರಾ ಅಲ್ವಾ?
ರಾತ್ರಿ ಬಂದಿರೋದು, ಇನ್ನೂ ಶೋ ಮಾಡಿಲ್ಲ, ವಾಶ್ ಮಾಡಿಲ್ಲ. ವಾಶ್
ಹ್ಞೂ ಹ್ಞೂ,
ಮಾಡಿ ನಾಳೆ ಕೋಲಾರ ಹೋಗುತ್ತೆ.
ಕೋಲಾರ ಹೋಗ್ಬೇಕು. ಬಟ್ ಇದು ಖರ್ಚಾಗ್ಬಿಟ್ರೆ?
ಖರ್ಚಾದ್ರೆ ಖರ್ಚಾಗುತ್ತೆ, ಉಳಿದ್ರೆ ಕೋಲಾರ.
ಹ್ಞೂ, ಅದೇ ಚೆನ್ನಾಗಿದೆ ಮರಿ ಸರ್, ಒಳ್ಳೆ ವ್ಯಾಪಾರ ಆಗಪ್ಪ ಇದು.
Okay sir.
Phone number ಕೊಡಿ.
99 02 10 10 23 20.
9902 ಹಾಂ 10 23 20. ಹಾಂ, ಫೋನ್ ನಂಬರ್ ಹಾಕ್ತೀವಿ.
Okay okay sir, thank you.
ಏನು ಬೆಲೆ ಕಟ್ಟಿದ್ದೀರಾ ಒಂದಕ್ಕೆ?
ಅಣ್ಣ, ಏನು ಹೇಳ್ತಿದ್ರಣ್ಣ?
7.5.
7.5.
7.5. ಎಲ್ಲ ಟಗರು.
ಹ್ಞೂ.
ಕೇಳಿ ನಿಮ್ಮನ್ನ ಯಾರು ಕೇಳಿ.
ಏನು ಬೆಲೆ ಕಟ್ಟಿದ್ದೀರಾ ಸರ್?
ಅಣ್ಣ ಇದು 12.5.
12.5.
ಹ್ಞೂ, ಎಲ್ಲ ಚಿಂದನೂರು,
ಎಲ್ಲ ಸಿನ್ನೂರು ಅಲ್ವಾ? ಹ್ಞೂ, ಸಿನ್ನೂರು ಮರಿ, ಟಗರು ಮರಿ.
ಎಲ್ಲ ಟಗರು.
ಹ್ಞೂ. ಆಮೇಲೆ ಕುರಿ ಆಯಸ್ಸು ಎಷ್ಟು ವರ್ಷ ಸರ್?
ಹ್ಞೂ, ಕುರಿ ಎಷ್ಟು ಇರ್ತೈತೆ? ಒಂದು 15 ವರ್ಷ
ಅದೇ ಇರುತ್ತಾ? ಹಾಂ ಹಾಂ. ಮೇಕೆನೂ ಅಷ್ಟೇ.
ಅಷ್ಟೇ, ಮ್ಯಾಕಿನ ಅಷ್ಟೇ.
ದನದ ಆಯಸ್ಸು?
ಹಾಂ, ದನದ ಇರ್ತೈತೆ ಅಲ್ಲೂ, ಅದು ಅಷ್ಟು ಒಂದು 25 ವರ್ಷ ಇರ್ತೈತೆ, 25-30 ವರ್ಷ ಇರ್ತೈತೆ, 30 ವರ್ಷ, 30 ವರ್ಷ.
ದನದ ಆಯಸ್ಸು? ಹಾಂ, 25-30. ಹಾಂ, ಕರೆಕ್ಟ್. ವೈಜ್ಞಾನಿಕವಾಗಿ 30 ಅಲ್ವಾ? 20ರಿಂದ 25, 30. ನಾವು ಹೆಂಗೆ ಚೆನ್ನಾಗಿ ನೋಡ್ಕೊಂಬಿಟ್ಟು ಅದ್ರ ಮೇಲೆ ಡಿಪೆಂಡ್.
ಹಾಂ, ಆ ಥರ ಇರ್ತದೆ, ಆ ಥರ ಇರ್ತದೆ.
ಈಗ ನಮ್ಗೆ ಅನಾರೋಗ್ಯದಾಗ ನಾವು ಡಾಕ್ಟರ್ ಹತ್ರ ಹೋಗಲ್ವಾ?
ಹಾಂ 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 ಹಾಂ, ಹೌದು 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 ಹೌದು,
BP sugar ಆದರೆ ಅವು ಮಾತಾಡಲ್ವಲ್ಲ. ಹಂಗಾಗಿ ಚೆನ್ನಾಗಿ ನೋಡ್ಕೊಂಡ್ರೆ ನಾವು 10ರಿಂದ 15 ವರ್ಷ ಇಟ್ಕೊಬೋದಾ?
15 ವರ್ಷ ಇಟ್ಕೋಬೋದು.
ಹ್ಞೂ.
ಹ್ಞೂ.
ಏ ಒಂದ್ ಒಂದೇ ನನಗೆ ಸುಮ್ಮನೆ ಮನೆ ತವ. ಇಲ್ಲ ಇಲ್ಲ ಇಲ್ಲ, ಒಳಗಡೆ ಸೋಫಾ ಸೆಟ್ ಮೇಲೆ ಒಳಗಡೆ ಇರ್ಬೇಕು.